Hi guys, welcome back to my YouTube channel Sisters Daily Vlogs. ಬರೀ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗುತ್ತಂತ ತೋರಿಸ್ತೇನೆ ಅಂತ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಒಳಗೆ ಏನೇನೆಲ್ಲ ಡ್ರೆಸ್ ತೊಗೊಂಡಿವಿ ಅಂತ ತೋರಿಸ್ತೀನಿ ಅಂತ ಬರ್ರಿ. ಮತ್ತು ಸೀರೆ, ದೀಪಾವಳಿಗೆ ಲಕ್ಷ್ಮಿಗೆ ಏರ್ಸು ಸೀರೆ ಅದು ಏನೇನೆಲ್ಲ ತೊಗೊಂಡೀನಿ ಅಂತ ತೋರಿಸ್ತೀನಿ ಅಂತ. ನಿಮಗೂ ಸ್ವಲ್ಪ ವಾಯ್ಸ್ ಹೋಗಿದ್ರಿ, ಅಡ್ಜಸ್ಟ್ ಮಾಡ್ಕೊರಿ. ಈಗ ಫಸ್ಟ್ ಸೀರೆನ ತೋರಿಸ್ಬಿಡ್ತೀನಿ ನಿಮ್ಗೆ. ಗೈಸ್, ಇದು ನಮ್ಮಮ್ಮ ಅಂದ್ರಿ ಸೀರೆ. ಈಗೇನು ನೋಡ್ಲಿಕತ್ತೀರಲ್ರಿ, ಇದು ಅಂದ್ರೆ ಆರತಿ ದಿವ್ಸ ಉಟ್ಕೋತಾರ, ಮತ್ತು ಲಕ್ಷ್ಮಿಗೆ ಏರಿಸ್ಲಿಕ್ಕೆ ಬೇರೆ ತಂದಾರ. ಇದು ಅದು ಅದು ಎರಡು ಸೇರ್ಸೆ ತಂದಿದ್ರು. ಆದ್ರೆ ನಾ ಇದನ್ನು ತೊಗೊಂಡೀನಿ. ಎರಡು ನನಗಂತನ ತಂದಿದ್ರು ಹಂಗೆ ಕೇಳಿದ್ರೆ, ಆದ್ರೆ ಇದನ್ನು ನಾ ತೊಗೊಂಡೀನಿ, ಒಂದು ನಮ್ಮಮ್ಮ ತೊಗೊಂಡಾರ. ಅಂದ್ರೆ ನಾ ಸುಳ ಭಾಳ ಸೀರೆ ಉಡೋದಿಲ್ಲ ರೀ. ಮತ್ತು ನಮ್ಮಮ್ಮನೂ ಎಲ್ಲರ ಫಂಕ್ಷನ್ಗೆ ಅದು ಹೊಂಟ್ರ ಅದು ಅವರು ಉಡ್ತಿರ್ತಾರೆ. ನನ್ನ ಕಡೆ ಈಗ ಆಲ್ರೆಡಿ ಒಂದು ತೊಗೊಂಡಿದ್ದಿತ್ತು. ಅದಕ್ಕೆ ಮತ್ತು ಎರಡು ಹ್ಞೂ ದೀಪಾವಳಿ ಸೀರೆ ಹಿಡಿದು ಮೂರು ಸೀರೆ ಆಗ್ತಾವೆ ನನಗೆ. ಅದಕ್ಕೆ ಅದನ್ನು ಒಂದು ನಮ್ಮಮ್ಮ ಕೊಟ್ಟೆ, ಇದನ್ನು ಒಂದು ನಾ ಇಟ್ಕೊಂಡೀನಿ. ಇದೇನದಲ್ರಿ, ಇದು ಸೆರಗು, ಇದು ಮತ್ತು ಏನಂತಾರೆ ಗೊತ್ತಿಲ್ಲ ಇದಕ್ಕೆ. ಇದು ಒಂದು ಅದ ನಂದು. ಇದು ಒಂದು ರೀ. ಮತ್ತು ಇದು ಒಂದು ರೀ ಗೈಸ್, ಇದು ಒಂದು ಭಾಳ ಇಷ್ಟ ಆಗಿತ್ತು ನನಗೆ ಈ ಸೀರೆ. ಏನು ನೋಡ್ಲಿಕತ್ತೀರಲ್ರಿ, ಇದೊಂದು ಭಾಳ ಇಷ್ಟ ಆಗಿತ್ತು. ಒಂಥರ ಟ್ರೆಡಿಷ್ನಲ್ ವೇರು ಅನ್ಸುತ್ತೆ ಮತ್ತು ಫ್ಯಾನ್ಸಿನೂ ಅನ್ಸುತ್ತೆ ಅಂತಂತಂದು ಇದನ್ನೊಂದು ತೊಗೊಂಡೀನಿ. ಇವು ಎರಡು ಬ್ಲೌಸು ಹೊಲಿಲಿಕ್ಕೆ ಕೊಟ್ಟೀನಿ ನಾನು. ಅದು ಬಂತಂತಂದ್ರೆ ತುಳಸಿ ಲಗ್ನದ ದಿವಸ ಅದು ಉಟ್ಕೊಳಕ್ಕೆ ಉಟ್ಕೊಂಡಾಗ ತೋರಿಸ್ತೀನಿ. ಮತ್ತು ಇನ್ನೂ ಒಂದು ಯಾವುದಪ್ಪ ಅಂತಂತಂದ್ರೆ ಇದು ನೋಡ್ರಿ ಗೈಸ್, ಇದು ಲಕ್ಷ್ಮಿಗೆ ಏರಿಸ್ಲಿಕ್ಕೆ ಅಂತ ಸೀರೆ ತಂದಾರ. ಇದನ್ನು ಮೈಗೆ ಹಚ್ಕೋಬಾರ್ದು, ಮತ್ತು ನಮ್ಮ ಮಮ್ಮಿ ಬೈಯ ಬರ್ತಾರೆ. ಇದು ಒಂದು ರೀ, ಇದು ಲಕ್ಷ್ಮಿಗೆ ಏರಿಸ್ಲಿಕ್ಕೆ ಅಂತ ಅಂದು. ಸೊ ಇದನ್ನು ನೆಕ್ಸ್ಟ್ ಏರಿಸಿಂದ ನಾನು ಹೊಲಿಸ್ಕೊತೀನಲ್ಲ, ಅದಕ್ಕೆ ನಮ್ಮ ಮಮ್ಮಿ ಮೂರು ಮೂರು ಅಂದ್ರೆ ನೀನು ಉಟ್ಕೊಳ್ಳೋದಿಲ್ಲ, ಅದಕ್ಕೆ ನಾಲ್ಕು ಆಗ್ತಾವೆ. ಅದಕ್ಕೆ ಅದನ್ನ ಒಂದು ನಮ್ಮಮ್ಮ ತೊಗೊಂಡ್ರು. ಮತ್ತು ನಮ್ಮಮ್ಮ ಇನ್ನೂ ಒಂದೆರಡು ಡ್ರೆಸ್ ತೊಗೋತೀನಿ ಅಂತ ಅಂತಂದಾರ. ಅದಕ್ಕೆ ಅವರಿಗೆ ಡೈಲಿ ವೇರಿಗೆ ಡ್ರೆಸ್ಸ ಬೇಕಾಗತ್ತೆ ರೀ. ಹಾಗಾಗಿ ಡ್ರೆಸ್ ಇದು ಮಾಡತ್ತಾರ ಅವರು ಭಾಳ ಅಂತಂದ್ರೆ ಡ್ರೆಸ್ ಡ್ರೆಸ್ಸ ತೊಗೋತಾರೆ ಆಲ್ಮೋಸ್ಟ್ ಆಲ್.
ಹಾಂ ರೀ, ಇದು ಗೈಸ್ ಇದು ನಮ್ಮ ತಂಗಿದ ಡ್ರೆಸ್ ನೋಡ್ಬೋದು. ಇದು ಆನ್ಲೈನ್ ಒಳಗೆ ಮಾಡ್ಯಾರ. ಇದು ಒಂಥರ ಫುಲ್ ಅಂಬ್ರೆಲಾ ಟೈಪ್ ಅದ ನೋಡಿರ್ಬೋದು. ಕೆಳಗದು ಏನಿಲ್ಲ ರೀ, ಕೆಳಗೇನು ಇದಿಲ್ಲ. ಇಲ್ಲಿ ಸ್ಲೀವ್ಸಿಗಷ್ಟು ಡಿ ಇದು ಡಿಸೈನ್ ಕೊಟ್ಟಾರ. ಮತ್ತು ಇಲ್ಲಿ ಮುಂದೆ ಎರಡು ಸ್ಲೀವ್ಸಿಗದ ಒಂಥರ ಅಂಬ್ರೆಲಾ ಡ್ರೆಸ್ ಇದು. ಮತ್ತು ಅದ್ರದ್ದು ಇದು ದುಪ್ಪಟ್ಟ ರೀ. ಹ್ಞೂ ಇದೇನು ನೋಡ್ಲಿಕತ್ತೀರಲ್ಲ, ದುಪ್ಪಟ್ಟಕ್ಕೆ ಫುಲ್ ನಾಲ್ಕು ಕಡೆ ಹಿಂಗೆ ವರ್ಕ್ ಕೊಟ್ಟಾರ. ಚಂದ ಅದ ರೀ ಅದೆಲ್ಲ. ಮತ್ತು ಒಂದು ಎಕ್ಸ್ಟ್ರಾ ತೊಗೊ ಆಕಿಂದ ಎರಡು ತೊಗೊಂಡಾಳ್ರಿ ಈ ಸಲ ಆಕಿ. ಹಾಂ, ಇದು ಒಂದು ರೀ, ಇದು ಒಂದು ಟಾಪ್ ತೊಗೊಂಡಾಳ. ಮತ್ತು ಇನ್ನೂ ಒಂದು ರೀ, ಎಲ್ಲದಕ್ಕಿಂತ ವರ್ಕ್ ಇದ್ದಿತ್ತು. ಇದು ಆನ್ಲೈನ್ ಒಳಗೆ ಆರ್ಡ್ರ್ ಮಾಡ್ಯಾಳ ಆಕಿ. ಈ ಸಲ ನಾವು ಹೊರಗೆ ಅರ್ಬಿ ಖರೀದಿಗೆ ಹೋಗೇ ಇಲ್ರಿ. ನಾನು ನಮ್ಮ ತಂಗಿ ಇಲ್ಲೇ ಮನೆಯೊಳಗೆ ಡ್ರೆಸ್ ಆರ್ಡ್ರ್ ಹಾಕಿದ್ವಿ ಆನ್ಲೈನ್ ಮೇಲೆ. ಹ್ಞೂ ಇದು ಒಂದು ನೋಡಿರಿ, ಇದು ಒಂದು ಚಂದ ಇತ್ತಂತ ಅಂತಂದು ತೊಗೊಂಡಾಳ. ಇಲ್ಲಿ ಮೇಲೆ ಕ್ರಾಪ್ ಕಟ್ ಬಂದದ ಹಿಂಗೆ ಮ್ಯಾ ಕೆಳಗೆ ಧೋತಿ ಅಂದ್ರೆ ಕುರ್ತಾ ಟೈಪ್ ಅಂತಾರಲ್ರಿ, ಆ ಟೈಪ್ ಒಂಥರ ಜಾಕೆಟ್ ಟೈಪ್ ಬಂದದ. ಇದು ಒಂದು, ಇದು ಅದ್ರದ್ದು ಪ್ಯಾಂಟ್ ನೋಡಿರಿ. ಇದೇನದಲ್ಲ ಇದು ಅದರದ್ದು ಪ್ಯಾಂಟ್. ಇದು ಫುಲ್ ಇಲ್ಲಿ ಅಷ್ಟು ವರ್ಕ್ ಬಂದದ, ಹಿಂದೆ ಎಲಾಸ್ಟಿಕ್ ಕೊಟ್ಟಾರ. ಕೆಳಗದು ಮತ್ತೇನು ಇಲ್ಲಿ ನೀವು ನೋಡ್ಬೋದು. ಇದು ಒಂಥರ ಪ್ಲಾಜೋ ಟೈಪ್ ಅದ. ಇದು ನಮ್ಮ ತಂಗಿದ್ರಿ. ಇದು ನಮ್ಮ ಪಪ್ಪ ಅಂದ್ರಿ ಗೈಸ್. ಇವು ನಮ್ಮ ಪಪ್ಪಾಗ ಅವ್ರಿಗೆ ಟಿ ಶರ್ಟು ಅವ್ರು ತೊಗೊಳೋದ ದೀಪಾವಳಿ ಹಬ್ಬಕ್ಕೆ, ಮತ್ತು ಅವ್ರದ್ದು ಬರೋದು ದೀಪಾವಳಿ ಹಬ್ಬದಾಗ. ಅಂದ್ರೆ ದೀಪಾವಳಿ ಹಬ್ಬ ಮುಗಿದ್ಮೇಲೆ ತುಳಸಿ ಲಗ್ನದ ದಿವಸ ಅವ್ರದ್ದು ಬರ್ತಡೇ ಇರೋದ್ರಿಂದ ಅದಕ್ಕೆ ಅವ್ರಿಗೆ ಒಮ್ಮೆ ಒಂದು ಸ್ವಲ್ಪ ಭಾಳ ತೊಗೊಂಡ್ಬಿಡ್ತದೆ. ಇದು ಟಿ ಶರ್ಟ್ ನೋಡಿರಿ, ಅವ್ರಿಗೆ ತೊಗೊಂಡ್ರಂತ ಮತ್ತು ಮುಂದಿನ ದೀಪಾವಳಿಗೆ ತೊಗೊಳೋರು. ಅದಕ್ಕೆ ಟಿ ಶರ್ಟ್ ಮತ್ತು ಪ್ಯಾಂಟ್ ತೊಗೊಂಡಿದ್ರು. ಅದು ಪ್ಯಾಂಟ್ ಎಲ್ಲೇ ಇಟ್ಟಾರ, ಅದು ಸಿಗಾತಿಲ್ಲ ಅಂತಂದು ಇವು ಅಷ್ಟೇ ಟಿ ಶರ್ಟ್ ತೋರಿಸ್ಲಿಕ್ಕೆ. ಒಂದು ಮೆರೂನ್ ರೆಡ್ ಅದ ರೀ, ಮತ್ತು ಇದು ಒಂಥರ ಪಿಂಕ್ ಪಿಂಕ್ ಪರ್ಪಲ್ ಮಿಕ್ಸ್. ಹೆಂಗೆ ಇದ್ರಾಗ ಹೆಂಗೆ ತೋರು ಶೋ ಮಾಡ್ಲಿಕತ್ತದ ಗೊತ್ತಿಲ್ಲ ಕಲರ್, ಆದ್ರೆ ಇಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತದ ಇದು ರೀ. ಮತ್ತು ಇದು ಒಂದು ರೀ ಲೈಟ್ ಬ್ಲೂ ಅಂತಾರಲ್ಲ ಹಂಗೆ. ಇದೊಂದು ಗ್ರೇ ಕಲರ್, ಇದೊಂದು ಗ್ರೇ ಕಲರ್ ಒಂದು ಅದ ರೀ. ಗೈಸ್, ಈಗ ನನ್ನ ಡ್ರೆಸ್ ತೋರಿಸ್ತೀನಿ ಅಂತ. ನಾನು ಕರೆಯೋಕಂತಂದ್ರೆ ಇವತ್ತು ಬಂದಿದ್ದಿಲ್ಲ ಅಂತಂದ್ರೆ ಕ್ಯಾನ್ಸಲ್ ಮಾಡಿ ಹೊರಗೆ ತೊಗೊಂಬರ್ಬೇಕಂತ ಮಾಡಿದ್ದೆ ರೀ. ಆದ್ರೆ ಏನೋ ಪುಣ್ಯಕ್ಕೆ ಬಂತು. ನಂದು ಕುರ್ತಾನ ಅದ, ಸೇಮು ಕುರ್ತಾ ಸೆಟ್. ಆದ್ರೆ ಇದು ಒಂದೇ ತೊಗೊಂಡಿನಿ ನಾ ಈ ಸಲ. ನೋಡ್ಬೋದು, ಚಂದ ಅದ ರೀ ಇದು ಎಲ್ಲ ಡ್ರೆಸ್. ಇದು ಈ ವರ್ಕ್ ನಾಲ್ಕು ಕಡೆ ಬಂದದ. ಆದ್ರೆ ನನಗೆ ಇದು ಎಲ್ಲಿ ಚುಚ್ತದ ಅನ್ಲಿಕತ್ತೀನಿ. ನೋಡ್ಬೇಕ್ರಿ ಏನಾಗತ್ತೆ. ಚುಚ್ಲಿಕತ್ತಂತಂದ್ರೆ ಹೊಳ್ಳಿ ರಿಟರ್ನ್ ಹಾಕ್ಬಿಡ್ತೀನಿ. ಯಾಕಂತಂದ್ರೆ ಭಾಳ ರಫ್ ಅದ ರೀ ಇದು, ಇದು ವರ್ಕ ರಫ್ ಭಾಳ ಅದ. ಇದು ದುಪ್ಪಟ್ಟ ರೀ.
ಇವತ್ತು ಬಂದದ ನೋಡ್ರಿ ಗೈಸ್, ಮಾರ್ನಿಂಗ್ ಬಂದದ್ರಿ. ಹಾಂ, ಇದು ಕುರ್ತಾ ನೋಡ್ಬೋದು ನೀವು. ಇಲ್ಲಷ್ಟೋ ವರ್ಕ್ ಅದ ರೀ. ಇದು ಸ್ಲೀವ್ಸ್ ಸ್ಲೀವ್ಲೆಸ್ ಅದ. ಮತ್ತು ಇಲ್ಲಿ ಕೆಳಗೂ ಏನು ವರ್ಕ್ ಕೊಟ್ಟಿಲ್ಲ ಅವರು. ಇಲ್ಲಿ ನೋಡ್ಬೋದು ನೀವು, ಕೆಳಗೂ ಏನು ವರ್ಕ್ ಕೊಟ್ಟಿಲ್ಲ, ಸ್ಲೀವ್ಲೆಸ್ ಅದ. ಹ್ಞೂ, ಇಲ್ಲೇನು ನೋಡ್ಲಿಕತ್ತೀರಲ್ರಿ ಗೈಸ್, ಇದು ಇಲ್ಲಿ ಕೆಳಗೆ ವರ್ಕ್ ಕೊಟ್ಟಾರ. ಇಲ್ಲಿ ನೋಡ್ಬೋದು ನೀವು. ಇದು ವರ್ಕ್ ಈ ಇಲ್ಲಿದು ರಫ್ ಭಾಳ ಅದ ರೀ. ಇದು ಒಂದು ಅಂದ್ರೆ ವರ್ಕ ಫುಲ್ ರಫ್ ಆಗಿ ಬಂದದ. ಒಂಥರ ಹಿಂಗೆ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಇಷ್ಟ ಅದ ನೋಡಿರಿ. ಆದ್ರೆ ಅರ್ಬಿ ಕ್ವಾಲಿಟಿ ಎಲ್ಲ ಭಾರಿ ಅದ, ಒಂದು ಸ್ವಲ್ಪ ಏನು ಹೆಸರು ಇಡಂಗಿಲ್ಲ ಹಂಗದ. ಆದ್ರೆ ಗೈಸ್, ಇದಾಗಿತ್ತು ನಮ್ಮ ಏನಪ್ಪ ಅಂತಂತಂದ್ರೆ ದೀಪಾವಳಿ ಶಾಪಿಂಗ್, ಬಟ್ಟೆ ಶಾಪಿಂಗ್ ಅಂತಲೇ ಹೇಳ್ಬೋದು. ಇದಾಗಿತ್ತು ನೋಡ್ರಿ ಇದು ದೀಪಾವಳಿ ಶಾಪಿಂಗ್. ಮತ್ತು ಇನ್ನು ವಿಡಿಯೋ ಕಂಟಿನ್ಯೂ ಮಾಡ್ತೇನಂತ ಬರ್ರಿ ಗೈಸ್.
ಗೈಸ್, ನಾವು ಹಬ್ಬಕ್ಕೆ ಪರಾಳ್ ಮಾಡ್ಲಿಕತ್ತೀವ್ರಿ. ನಮ್ಮ ಅಜ್ಜಿ ಈಗ ಏನೇನ್ ಮಾಡ್ತಾರಂತ ಹೇಳ್ತಾರ ಕೇಳ್ರಿ.
ಏ ಶೇಂಗಾದ ಉಂಡೆ ಮಾಡ್ತೀವಿ.
ಹಾ, ಮತ್ತ ಇಲ್ಲಿ ಇದ್ದಾರ ತಡ್ರಿ, ಅವ್ರು ಕಾಣ್ಸಂಗಿಲ್ರಿ.
ಶೇಂಗಾದ ಉಂಡೆ ಶೇಂಗಾದ ಉಂಡೆ ಮತ್ತು ಚುರ್ಮುರಿ ಚೋಡ ಚುರ್ಮುರಿ ಚೋಡ ಮತ್ತು ಅವಲಕ್ಕಿ ಅವಲಕ್ಕಿ ಚೋಡ ಮತ್ತು ಇದು
ಹಾ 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 ಮತ್ತೆ
ಶೇಂಗಾ ಉಂಡಿ,
ಶೇಂಗಾ ಉಂಡೆ ಹೇಳಿನ, ಇದು ಶಂಕರ್ಪಾಳಿ.
ಹಾ
ಶಂಕರ್ಪಾಳಿ
ಖಾರದ ಶಂಕರಪಾಳಿ,
ಹಾ
ಶಂಕರ್ಪಾಳಿ ಚರೋಟೆ ಮಾಡ್ತೇನೆ, ಚರೋಟೆ ಶಂಕರ್ಪಾಳಿ.
ಹ್ಞೂ,
ಹಾಂ, ಮತ್ತಿದು ಏನಂತಾರಲ್ಲ,
ಕಾ ಸಿಹಿ ಶಂಕರಪಾಳಿ.
ಸಿಹಿ ಶಂಕರ್ಪಾಳಿ, ಖಾರ ಶಂಕರ್ಪಾಳಿ, ಚಕ್ಲಿ.
ಮತ್ತ ಚಕ್ಲಿ.
ಹಾಂ, ಖಾರದ ಖಾರದ ಶಂಕರ್ಪಾಳಿ, ಸಿಹಿ ಶಂಕರ್ಪಾಳಿ, ಚಕ್ಲಿ, ಚರಟೆ,
ಹ್ಮ್ ಗಿಲ್ಹಂಚಿ ಏನಿಲ್ಲ. ಹಾ ಅಷ್ಟ.
ಹ್ಞೂ.
ಹಾಂ, ಮತ್ತೆ ಉಂಡೆ, ಶೇಂಗಾ ಉಂಡೆ.
ಗೈಸ್, ಕೇಳಿದ್ರಿಲ್ರಿ ಏನ್ ಮಾಡ್ತಾರಂತ, ಅಷ್ಟ ಮಾಡ್ತಾರ.
ಗೈಸ್, ನಮ್ಮ ಟಿಬ್ಬು ನೋಡ್ರಿ ಎಲ್ಲಿ ಹೋಗ್ತಾಳ
ಟಿಬ್ಬು ಗೈಸ್, ನಮ್ ಟಿಬ್ಬಿ ನೋಡ್ರಿ ಚೀಲದಾಗ ಹೋಗ್ಕೂತ.
ಹೆಂಗೆ ಕೂತದ ನೋಡ್ರಿ ನನ್ನ ಬಂಗಾರ ಕೂಸಿದು.
ಏನಿದು ಏನಿದು
ಬಿಡು, ಅದು ಮತ್ತೆ ಎದ್ದು ಬರ್ತಾಳ ಆಕಿ ಸುಮ್ಮ ನೋಡಿ ಸುಮ್ ಕೂಡ್ಲೆ ಮಲ್ಕೊಳಕತ್ತದ ಬಿಡು.
ಗೈಸ್ ನೋಡ್ರಿ.
ಗಾಯ್ಸ್ ನೋಡ್ರಿ, ಈಗ ಆಕಾಶ ಬುಟ್ಟಿ ಹಾಕ್ಲಿಕತ್ತೀವಿ. ಇದು ವರ್ಷ ವರ್ಷ ಹೊಸಾದ ತಂದಿರ್ತಾರೆ ನಮ್ಮ ಮಮ್ಮಿ. ವರ್ಷ ಒಂದು ಹಾಕೋದು, ಹಿಂಗೆ ಅಲ್ಲೇ ಬಿಟ್ಬಿಡೋದು ಅದನ್ನೇ, ಮತ್ತು ಮುಂದಿನ ವರ್ಷ ಮತ್ತೆ ಬೇರೆ ತರೋದು, ಹಿಂಗೆ ಮಾಡಿರ್ತಾರೆ. ಇದು ಆಕಾಶ ಬುಟ್ಟಿ ರಪ್ ಕಾಣ್ಬೇಕಂತಂದು ಮತ್ತೊಂದು ಬೇರೆ ಬಲ್ಬ್ ತಂದಾರ. ಈಗ ಅವ್ನು ಹಾಕ್ತಾರ ಬರ್ರಿ. ಇಲ್ಲೇ ಚಕ್ಲಿ ಮಾಡ್ಲಿಕತ್ತಾರ.
ಚಕ್ಲಿ ರೆಡಿ ಆಗ್ಯಾವ ಇಲ್ಲಿ. ಇಲ್ಲಿ ಇದನ್ನ ಹಾಕ್ಲಿಕತ್ತಾರ ತಗೋರಿ. ಹೋದ್ ಸಲದ ಅಲ್ಲಿ ಅದ ನೋಡ್ರಿ.
ನೂರು.
ಕಲರ್ ಹೋಗಿ ಹೆಂಗಾಗ್ಯದ ನೋಡ್ರಿ. ಇದು ಹೋದ್ ಸಲದ್ದು ಚಂದ ಇತ್ರಿ, ಆದ್ರೆ ಕಲರ್ ಅದು ಹೋಗಿ ಇದಾಗ್ಯದ ನೋಡ್ರಿ, ಧೂಳು ಹಿಡ್ದು. ಗೈಸ್ ನೋಡ್ರಿ, ಫೈನಲ್ಲೇ ಹಾಕಿದ್ವಿ, ಹಿಂಗೆ ಕಾಣ್ಲಿಕತ್ತದ. ಎಷ್ಟು ಚಂದ ಅನ್ನಿಸ್ತ, ಚಂದ ಆಗ್ಯದ ನೋಡ್ರಿ ಗೈಸ್. ಗೈಸ್ ನೋಡ್ರಿ, ಇವತ್ತು ಒಂದ ದಿನದಾಗ ನಮ್ಮ ಮನೆಯೊಳಗೆ ಎಷ್ಟೆಲ್ಲ ಮಾಡ್ಯಾರಂತ. ಅವಲಕ್ಕಿ, ಇದು ಚಕ್ಲಿ, ಇದು ಉಂಡಿ, ಇದು ಶಂಕರಪಾಳೆ, ಇದು ಸ್ವೀಟ್ ಶಂಕರಪಾಳೆ, ಇದು ಖಾರ ಶಂಕರಪಾಳೆ ಸ್ಪೈಸಿ ಗೈಸ್, ಇದು ಚರೋಟಿ. ಇನ್ನು ಒಂದು ಇಷ್ಟ್ರಾಗ ಒಂದು ಇನ್ನು ಒಂದು ಮಿಸ್ಸಿಂಗ್ ಏನಪ್ಪ ಅಂತ, ಹಾಂ, ಅಲ್ಲವ ನೋಡ್ರಿ ಚುಮ್ಮರಿ ಅಲ್ಲವ ಇರ್ಲಾಳ ನಡೀತದ.
ಕೇಳ ಬೋಸಿಗೆಲ್ಲ ಅದ್ರಾಗ ಅಲ್ಲಿ ಮ್ಯಾಗಿಂದ್ರಾಗ ಏನ್ರ ಹಾಕಿದ್ರ ಡಬ್ಬೆ. ಏ, ಅವ ಅಷ್ಟ ದೊಡ್ಡದು ತಗೋ, ಹಂಗ ಕುಚ್ಚುಗತೆ ಅಂತ ತಗೊಂಡ್ರೆ ಎಲ್ಲ ಚಂದ ತಗೋಬೇಕು.
ಗಾಯ್ಸ್, ಇವತ್ತು ನೋಡ್ರಿ ನಮ್ಮ ಟಿಬ್ಬಿ ಇಷ್ಟು ಶಾಂತ ರೀತಿಯಿಂದ ಕೂತಿದ್ದಂತಂದ್ರೆ ಏನೋ ಗೊತ್ತಿಲ್ಲ ಅನ್ನೋರ್ ಗತೆ ಕೂತಾಳ.
ಇಲ್ಲೊಂದು ಚೇರ್ ತೆಗೆದು ಕೊಡು.
ಇಲ್ಲ ಅಂತಂದು ಹುಯ್ ಹುಯ್.
ಚೇರ್ ತೊಗೊಂಬ ಇಲ್ಲ ಅದ.